ವ್ಯಕ್ತಿ ಓರ್ವನ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿದ ಘಟನೆ davanagere ಜಿಲ್ಲೆಯ ಜಗಳೂರು ಪಟ್ಟಣದ ಮರೇನಹಳ್ಳಿ ಬಳಿ ನಡೆದಿದೆ. ಹರೀಶ್ ಎಂಬುವರ ಮೇಲೆ ವೈಪಿ ಸಿದ್ದನಗೌಡ ಎಂಬ ವ್ಯಕ್ತಿ ಮಚ್ಚಿನಿಂದ ಹಲ್ಲೆ ಮಾಡಿದ್ದು, ಗಾಯಗೊಂಡಿರುವ ಹರೀಶ್ ಜಗಳೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಈ ಸಂಬಂಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಿದ್ದನಗೌಡ ಮತ್ತು ಹರೀಶ್ ಇಬ್ಬರು ದೂರದ ಸಂಬಂಧಿಕರು. ಸಿದ್ದನಗೌಡ ಅವರ ದೊಡ್ಡಪ್ಪನ ಮಗಳನ್ನೇ ಹರೀಶ್ ಮದುವೆಯಾಗಿದ್ದ. ಇತ್ತೀಚೆಗೆ ಸಿದ್ದನಗೌಡ ಮತ್ತು ಹರೀಶ್ ಅವರ ಪತ್ನಿಯ ಸಹೋದರರ ನಡುವೆ ಗಲಾಟೆ ನಡೆದಿತ್ತು. ಈ ಗಲಾಟೆಗೆ ಹರೀಶ್ ಕಾರಣ ಎಂದು ಸಿದ್ದನಗೌಡ ಇಂದು ಹರೀಶ್ನನ್ನು ಅಡ್ಡಗಟ್ಟಿ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾನೆ. ಹರೀಶ್ ಭುಜಕ್ಕೆ ತೀವ್ರವಾದ ಗಾಯವಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಇತ್ತ ಸಿದ್ದನಗೌಡನಿಗೆ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ.
ಮರ್ನಳ್ಳಿ ರಸ್ತೆ ಡಾಕ್ಟರ್ ಶಿವಪ್ರಕಾಶ್ ಮನೆ ಮುಂದೆ ಒಂದು ಟೀ ಅಂಗಡಿ ಐತಲ್ಲಿ. ಅಲ್ಲಿ ಏಕಾಏಕಿ ನಾನು ಸಿದ್ದನಗೌಡ ಎಂಬ ವ್ಯಕ್ತಿ ನನಗೆ ತಡೆದು ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ನನಗೆ ಆ ಮುಚ್ಚು ತಗೊಂಡು ಏಕಾಏಕಿ ನನ್ನ ಮೇಲೆ ದಾಳಿ ಮಾಡ್ತಾನೆ. ಆವಾಗ ಅಲ್ಲಿ ಇರ್ತಕ್ಕಂಥ ಜನಗಳೆಲ್ಲ ನನ್ನ ಬಿಡಿಸ್ತಾರೆ. ಅದರಿಂದ ನಾನು ತಪ್ಪಿಸ್ಕೊಂಡಿದ್ದೀನಿ. ಆದ್ದರಿಂದ ನಾನು ಪೊಲೀಸ್ ಪೊಲೀಸ್ ಇಲಾಖೆಯಿಂದ ಕೇಳ್ತೀನಿ, ಮನವಿ ಮಾಡ್ಕೊತಿದ್ದೀನಿ. ನನಗೆ ಬಹಳ ಜೀವ ಬೆದರಿಕೆ ಇದೆ. ಆ ಪೊಲೀಸ್ ಇಲಾಖೆ ನನಗೆ ರಕ್ಷಣೆ ಕೊಡಬೇಕಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೇನೆ.